ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು 4ನೇ ತರಗತಿ ಪ್ರಥಮ ಭಾಷೆ ಕನ್ನಡ ಪಾಠ 11 ವೀರ ಅಭಿಮನ್ಯು ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ: ಭೇದಿಸು, ಹೊಡೆ, ಮುರಿ, ಸೀಳು, ಆಶೀರ್ವದಿಸು, ಹರಸು, ಶಂಕೆ, ಸಂದೇಹ, ಸಂಶಯ, ವಿಖ್ಯಾತ, ಪ್ರಸಿದ್ಧವಾದ, ಯುದ್ಧ, ಕದನ, ಸಮರ, ಸಂಗ್ರಾಮ, ಎರಗು, ನಮಸ್ಕಾರ ಮಾಡು, ನಮಸ್ಕರಿಸು, ದಿಗ್ಭ್ರಾಂತ, ಗಾಬರಿಗೊಳ್ಳು, ಕಸಿವಿಸಿಯಾಗು, ಸೂರ್ಯ, ನೇಸರ, ರವಿ, ಸೇನೆ, ದಂಡು, ಸೈನ್ಯ, ಯಮಪುರ, ಯಮನಲೋಕ, ಮೃತ್ಯುಲೋಕ, ಮರಣ, ಜೀವ ಹೋಗುವಿಕೆ, ಸಾವು, ಘನಘೋರ, ಉಗ್ರವಾದ, ಭಯಂಕರವಾದ, ಚಿಂತಾಕ್ರಾಂತ, ಚಿಂತೆಗೊಳಗಾದ, ಸಂಹರಿಸು, ನಾಶಗೊಳಿಸು, ಕೊಲ್ಲು, ನಿರ್ನಾಮ ಮಾಡು, ಪ್ರಶಂಸೆ, ಹೊಗಳಿಕೆ, ಸ್ತುತಿ, ಪರಾಕ್ರಮ, ಕಲಿತನ, ಶೌರ್ಯ, ಸಹಮತ, ಒಮ್ಮತ, ಏಕಾಭಿಪ್ರಾಯ, ನಂದನ, ಮಗ, ಪುತ್ರ, ಕಂದ, ದಯೆ, ಕರುಣೆ, ಅನುಕಂಪ, ಕೃಪೆ, ಮಂಗಳ, ಶುಭ, ವದನ, ಮುಖ, ಮೋರೆ, ಖಿನ್ನ, ದುಃಖಿತನಾದ, ನೊಂದ, ಪರಿಣಿತ, ಚತುರ, ನಿಪುಣ, ಹೇಡಿ, ಅಂಜುಬುರುಕ, ಹೆದರು ಪುಕ್ಕಲ, ತಂತ್ರ, ಉಪಾಯ, ರಾಜೋಚಿತ, ಅರಸನಿಗೆ ಉಚಿತವಾದ, ರಾಜಯೋಗ್ಯವಾದ, ಧಿಕ್ಕಾರ, ನಿಂದೆ, ತಿರಸ್ಕಾರ, ಸಾಮರ್ಥ್ಯ, ದಕ್ಷತೆ, ಯೋಗ್ಯತೆ, ಬಲ, ಶಕ್ತಿ, ಅಪ್ರತಿಮ, ಅಸಾಮಾನ್ಯವಾದ, ಗರ್ಭ, ಬಸಿರು, ಹಿಂಬಾಲಿಸು, ಹಿಂದೆ ಬರು, ಅನುಕರಿಸು.
ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಮೊದಲನೆಯ ಪ್ರಶ್ನೆ, ಚಕ್ರವ್ಯೂಹವನ್ನು ರಚಿಸಿದವರು ಯಾರು? ಚಕ್ರವ್ಯೂಹವನ್ನು ರಚಿಸಿದವರು ದ್ರೋಣಾಚಾರ್ಯರು. ಎರಡನೇ ಪ್ರಶ್ನೆ, ಕೌರವರು ಪಾಂಡವರು ಯಾರಿಂದ ಬಿಲ್ವಿದ್ಯೆ ಕಲಿತರು? ಉತ್ತರ, ಕೌರವರು ಪಾಂಡವರು ದ್ರೋಣಾಚಾರ್ಯರಿಂದ ಬಿಲ್ವಿದ್ಯೆ ಕಲಿತರು. ಮೂರನೆಯ ಪ್ರಶ್ನೆ, ಅಭಿಮನ್ಯುವಿನ ತಂದೆಯ ಹೆಸರೇನು? ಉತ್ತರ, ಅಭಿಮನ್ಯುವಿನ ತಂದೆಯ ಹೆಸರು ಅರ್ಜುನ. ನಾಲ್ಕನೇ ಪ್ರಶ್ನೆ, ಕೌರವರಿಗೂ ಪಾಂಡವರಿಗೂ ಎಲ್ಲಿ ಯುದ್ಧ ನಡೆಯಿತು? ಉತ್ತರ, ಕೌರವರಿಗೂ ಪಾಂಡವರಿಗೂ ಕುರುಕ್ಷೇತ್ರದಲ್ಲಿ ಯುದ್ಧ ನಡೆಯಿತು. ಮುಂದಿನ ಭಾಗ, ಕೊಟ್ಟಿರುವ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು? ಮೊದಲನೇ ಪ್ರಶ್ನೆ, ದೊಡ್ಡಪ್ಪ ನೀವೇಕೆ ಇಂದು ಬಹಳ ಚಿಂತಾಕ್ರಾಂತರಾಗಿರುವಿರಿ? ಯಾರು? ಅಭಿಮನ್ಯು ಹೇಳಿದನು. ಯಾರಿಗೆ? ಧರ್ಮರಾಯನಿಗೆ ಹೇಳಿದನು. ಎರಡನೇ ವಾಕ್ಯ, ನಿನ್ನನ್ನು ಪಡೆದ ನಾವೇ ಧನ್ಯರು. ಯಾರು? ಧರ್ಮರಾಯ ಹೇಳಿದನು. ಯಾರಿಗೆ? ಅಭಿಮನ್ಯುವಿಗೆ ಹೇಳಿದನು. ಮೂರನೇ ವಾಕ್ಯ, ಏನು ಕಂದ, ನೀನು ಯುದ್ಧದಲ್ಲಿ ಚಕ್ರವ್ಯೂಹವನ್ನು ಭೇದಿಸುವೆಯಾ? ಯಾರು? ಸುಭದ್ರೆ ಹೇಳಿದಳು. ಯಾರಿಗೆ? ಅಭಿಮನ್ಯುವಿಗೆ ಹೇಳಿದಳು. ಮುಂದಿನ ಭಾಗ, ಹೊಂದಿಸಿ ಬರೆಯಿರಿ. ಸುಭದ್ರೆ ಅಭಿಮನ್ಯುವಿನ ತಾಯಿ, ಉತ್ತರೆ ಅಭಿಮನ್ಯುವಿನ ಹೆಂಡತಿ, ಸುಮಿತ್ರ ಅಭಿಮನ್ಯುವಿನ ಸಾರಥಿ, ಧರ್ಮರಾಯ ಅಭಿಮನ್ಯುವಿನ ದೊಡ್ಡಪ್ಪ. ಮುಂದಿನ ಭಾಗ, ಈ ಗುಂಪಿಗೆ ಸೇರದ ಪದ ಗುರುತಿಸಿ ಬರೆಯಿರಿ. ಮೊದಲನೇ ಪ್ರಶ್ನೆ, ಧರ್ಮರಾಯ, ಜಯದ್ರಥ, ಭೀಮಸೇನ, ಅರ್ಜುನ. ಇಲ್ಲಿ ಗುಂಪಿಗೆ ಸೇರದ ಪದ ಜಯದ್ರಥ. ಎರಡನೆಯ ಗುಂಪು, ವಿಖ್ಯಾತ, ಕುಖ್ಯಾತ, ಹೆಸರುವಾಸಿ, ಪ್ರಸಿದ್ಧಿ. ಗುಂಪಿಗೆ ಸೇರದ ಪದ ಕುಖ್ಯಾತ.
ಮೂರನೆಯ ಗುಂಪು ಸೂರ್ಯ, ರವಿ, ಆರ್ಯ, ದಿನಕರ. ಗುಂಪಿಗೆ ಸೇರದ ಪದ ಆರ್ಯ. ನಾಲ್ಕನೆಯ ಗುಂಪು ಅಭಿಮನ್ಯು, ಉತ್ತರೆ, ಸುಭದ್ರೆ, ಶಕುನಿ. ಗುಂಪಿಗೆ ಸೇರದ ಪದ ಶಕುನಿ. ಮುಂದಿನ ಭಾಗ ಕೊಟ್ಟಿರುವ ಪದ ಬಳಸಿ ಸ್ವಂತ ವಾಕ್ಯ ಬರೆಯಿರಿ. ಮೊದಲನೆಯ ಪದ ಸಂದೇಹ. ನಾವು ಸಾಕ್ಷ್ಯಾಧಾರಗಳಿಲ್ಲದೆ ಯಾರ ಮೇಲೂ ಸಂದೇಹ ಪಡಬಾರದು. ಎರಡನೆಯ ಪದ ಜಯಶಾಲಿ. ಓಟದ ಸ್ಪರ್ಧೆಯಲ್ಲಿ ನಾನು ಜಯಶಾಲಿಯಾದೆನು. ಮೂರನೆಯ ಪದ ನಮಸ್ಕರಿಸು. ನಾವು ಗುರು ಹಿರಿಯರಿಗೆ ನಮಸ್ಕರಿಸಬೇಕು. ನಾಲ್ಕನೆಯ ಪದ ವೀರಾವೇಶ. ಅಭಿಮನ್ಯು ಯುದ್ಧದಲ್ಲಿ ವೀರಾವೇಶದಿಂದ ಹೋರಾಡಿದನು. ಮುಂದಿನ ಭಾಗ 2-3 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಮೊದಲನೆಯ ಪ್ರಶ್ನೆ, ಧರ್ಮರಾಯನು ಚಿಂತಾಕ್ರಾಂತನಾಗಲು ಕಾರಣವೇನು? ಉತ್ತರ, ಕೃಷ್ಣ, ಬಲರಾಮ ಮತ್ತು ಅರ್ಜುನನನ್ನು ಬಿಟ್ಟರೆ ಚಕ್ರವ್ಯೂಹವನ್ನು ಭೇದಿಸುವ ವಿದ್ಯೆ ಉಳಿದ ಪಾಂಡವರಾರಿಗೂ ಗೊತ್ತಿರಲಿಲ್ಲ. ಇದರಿಂದ ಧರ್ಮರಾಯ ಚಿಂತಾಕ್ರಾಂತನಾದನು. ಎರಡನೆಯ ಪ್ರಶ್ನೆ, ಸುಭದ್ರೆ ಅಭಿಮನ್ಯುವನ್ನು ಏನೆಂದು ಹರಸಿದಳು? ಉತ್ತರ, ಸುಭದ್ರೆ ಅಭಿಮನ್ಯುವನ್ನು ಆಗಲಿ ಮಗು, ಶ್ರೀಕೃಷ್ಣ ಪರಮಾತ್ಮನ ಕೃಪೆ, ತಂದೆಯ ಶೌರ್ಯ ನಿನ್ನಲ್ಲಿರುವಾಗ ಸಂದೇಹದ ಮಾತೇ ಇಲ್ಲ. ಜಯಶಾಲಿಯಾಗಿ ಬಾ ಮಗನೇ, ಹೋಗಿ ಬಾ, ನಿನಗೆ ಮಂಗಳವಾಗಲಿ ಎಂದು ಹರಸಿದಳು. ಮೂರನೆಯ ಪ್ರಶ್ನೆ, ಅಭಿಮನ್ಯು ಉತ್ತರೆಯನ್ನು ಹೇಗೆ ಸಮಾಧಾನಪಡಿಸಿದನು? ಉತ್ತರ, ಅಭಿಮನ್ಯು ಉತ್ತರೆಯನ್ನು ಚಿಂತಿಸಬೇಡ ಉತ್ತರೆ, ನಾನು ಈ ಯುದ್ಧದಲ್ಲಿ ಜಯಶಾಲಿಯಾಗಿ ಹಿಂತಿರುಗುತ್ತೇನೆ. ಧೈರ್ಯಗೆಡದೆ ನಗು ಮುಖದಿಂದ ನನ್ನನ್ನು ಕಳಿಸಿಕೊಡು ಎಂದು ಸಮಾಧಾನಪಡಿಸಿದನು. ನಾಲ್ಕನೇ ಪ್ರಶ್ನೆ, ಅಭಿಮನ್ಯು ಸಾರಥಿಯನ್ನು ಕುರಿತು ಏನೆಂದು ಹೇಳಿದನು? ಅಭಿಮನ್ಯು ಸಾರಥಿಯನ್ನು ಕುರಿತು, ಸುಮಿತ್ರ, ಆದಷ್ಟು ಬೇಗ ನನ್ನನ್ನು ದ್ರೋಣಾಚಾರ್ಯರು ರಚಿಸಿರುವ ಚಕ್ರವ್ಯೂಹದ ಕಡೆ ಕರೆದುಕೊಂಡು ಹೋಗು ಎಂದು ಹೇಳಿದನು.
ಭಾಷಾ ಚಟುವಟಿಕೆ. ಕೊಟ್ಟಿರುವ ವಿವರಣೆಯನ್ನು ಓದಿ ಸೂಕ್ತ ಸ್ಥಳದಲ್ಲಿ ಲೇಖನ ಚಿಹ್ನೆ ಹಾಕಿ. ಹೂದೋಟದಲ್ಲಿ ಎಷ್ಟೊಂದು ಹೂಗಳು ಅರಳಿವೆ. ಕೆಂಪು ಗುಲಾಬಿ ಕಣ್ಮನ ಸೆಳೆಯುತ್ತಿದೆ. ಏನಿದು ಶಬ್ದ? ಓಹೋ, ಸಂಪಿಗೆಯ ಕಂಪಿಗೆ ದುಂಬಿಗಳು ಝೇಂಕರಿಸುತ್ತಿವೆ. ಮಲ್ಲಿಗೆ, ಜಾಜಿ, ಸುಗಂಧರಾಜ, ಸೂರ್ಯಕಾಂತಿ, ಚೆಂಡು ಹೂ, ಅಬ್ಬಾ, ಬಗೆ ಬಗೆಯ ಹೂಗಳ ಲೋಕವೇ ಇಲ್ಲಿದೆ. ಈ ಗದ್ಯ ಭಾಗಕ್ಕೆ ನಾವು ಸೂಕ್ತವಾದಂತಹ ಲೇಖನ ಚಿಹ್ನೆಗಳನ್ನು ಹಾಕಬೇಕಾಗಿದೆ. ಹೂದೋಟದಲ್ಲಿ ಎಷ್ಟೊಂದು ಬಗೆಯ ಹೂಗಳು ಅರಳಿವೆ. ಪೂರ್ಣವಿರಾಮ. ಕೆಂಪು ಗುಲಾಬಿ ಕಣ್ಮನ ಸೆಳೆಯುತ್ತಿದೆ. ಪೂರ್ಣವಿರಾಮ. ಏನಿದು ಶಬ್ದ? ಪ್ರಶ್ನಾರ್ಥಕ ಚಿಹ್ನೆ. ಓಹೋ, ಆಶ್ಚರ್ಯಸೂಚಕ ಚಿಹ್ನೆ. ಸಂಪಿಗೆಯ ಕಂಪಿಗೆ ದುಂಬಿಗಳು ಝೇಂಕರಿಸುತ್ತಿವೆ. ಪೂರ್ಣವಿರಾಮ. ಮಲ್ಲಿಗೆ ಅಲ್ಪವಿರಾಮ, ಜಾಜಿ ಅಲ್ಪವಿರಾಮ, ಸುಗಂಧರಾಜ ಅಲ್ಪವಿರಾಮ, ಸೂರ್ಯಕಾಂತಿ ಅಲ್ಪವಿರಾಮ, ಚೆಂಡು ಹೂವು ಪೂರ್ಣವಿರಾಮ. ಅಬ್ಬಾ ಭಾವಸೂಚಕ ಚಿಹ್ನೆ. ಬಗೆ ಬಗೆಯ ಹೂಗಳ ಲೋಕವೇ ಇಲ್ಲಿದೆ. ಪೂರ್ಣ ವಿರಾಮ. ಮುಂದಿನ ಭಾಗ. ಮಾದರಿಯಲ್ಲಿ ಸೂಚಿಸಿರುವಂತೆ ಸೂಕ್ತ ಪದ ರಚಿಸಿ ಬರೆಯಿರಿ. ಮಾದರಿ: ನೀವು ಪ್ಲಸ್ ಏಕೆ ನೀವೇಕೆ, ನಾವು ಪ್ಲಸ್ ಏಕೆ ನಾವೇಕೆ, ಅವರು ಪ್ಲಸ್ ಏಕೆ ಅವರೇಕೆ, ಅವಳು ಪ್ಲಸ್ ಏಕೆ ಅವಳೇಕೆ, ಅದು ಪ್ಲಸ್ ಏಕೆ ಅದೇಕೆ. ಮುಂದಿನ ಭಾಗ. ಒಗಟು ಬಿಡಿಸಿ ಉತ್ತರ ಬರೆಯಿರಿ. ಮೊದಲನೆಯ ಒಗಟು: ಚೋಟುದ್ದ ಹುಡುಗಿಗೆ ಮಾರುದ್ದ ಜಡೆ. ಉತ್ತರ ಸೂಜಿದಾರ. ಎರಡನೆಯ ಒಗಟು: ಚಿಕ್ಕ ಬೋರನಿಗೆ ಬಗಲಲ್ಲಿ ಕತ್ತಿ. ಉತ್ತರ ಬದನೆಕಾಯಿ. ಮೂರನೆಯ ಪ್ರಶ್ನೆ: ಒಂಟಿಕಾಲು ಕೊಕ್ಕರೆ 900 ತತ್ತಿ. ಉತ್ತರ ಬೆಂಡೆಕಾಯಿ. ಮುಂದಿನ ಭಾಗ. ಕೊಟ್ಟಿರುವ ಅಕ್ಷರ ಚೌಕದಲ್ಲಿ ಮಹಾಭಾರತದಲ್ಲಿ ಬರುವ ಪಾತ್ರಗಳ ಹೆಸರುಗಳಿವೆ. ಅವುಗಳನ್ನು ಕಂಡುಹಿಡಿದು ನಿಮ್ಮ ಅಭ್ಯಾಸ ಪುಸ್ತಕದಲ್ಲಿ ಪಟ್ಟಿ ಮಾಡಿ. ಇದರಲ್ಲಿ ಇರುವಂತಹ ಹೆಸರುಗಳು: ಮೊದಲನೇದಾಗಿ ಶಕುನಿ, ಜಯದ್ರಥ, ಅರ್ಜುನ, ಭೀಮ, ಅಭಿಮನ್ಯು, ಕರ್ಣ, ಉತ್ತರೆ, ದುರ್ಯೋಧನ, ಧರ್ಮರಾಯ, ಗಾಂಧಾರಿ. ಮುಂದಿನ ಭಾಗ.
ಶಿಕ್ಷಕರ ಸಹಾಯದಿಂದ ಮಾದರಿಯಂತೆ ಪೌರಾಣಿಕ ವೀರ ಬಾಲಕರ ಪರಿಚಯವನ್ನು ಮಾಡಿಕೊಡಿ. ಮಾದರಿ ಲವಕುಶ, ರಾಮ ಸೀತೆಯರ ಅವಳಿ ಮಕ್ಕಳು, ರಾಮ ಲಕ್ಷ್ಮಣರನ್ನು ಸೋಲಿಸಿದ ವೀರ ಬಾಲಕರು. ಮೊದಲನೆಯ ಬಾಲಕ ಏಕಲವ್ಯ, ಬೇಡ ಪಂಗಡದ ರಾಜಕುಮಾರ. ತನ್ನ ಬಲಗೈ ಹೆಬ್ಬೆರಳನ್ನು ಗುರುದಕ್ಷಿಣೆಯಾಗಿ ದ್ರೋಣರಿಗೆ ನೀಡಿದ್ದನು. ಪ್ರಹ್ಲಾದ ಹಿರಣ್ಯಕಶ್ಯಪ ಮತ್ತು ಕಯಾದುವಿನ ಮಗ, ವಿಷ್ಣುವಿನ ಪರಮಭಕ್ತ. ಬಬ್ರುವಾಹನ ಅರ್ಜುನನ ಮಗ. ಇವನು ತಂದೆಯೊಡನೆ ಯುದ್ಧ ಮಾಡಿ ಗೆಲುವನ್ನು ಸಾಧಿಸಿದ್ದನು. ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.